1992ರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರಿಂದ ಬಂಧನಕ್ಕೊಳಗಾಗಿ ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿದ್ದ ಶ್ರೀಕಾಂತ್ ಪೂಜಾರಿಗೆ ಜಾಮೀನು ಕೋರ್ಟ್ ಮಂಜೂರು ಮಾಡಿದೆ. ಹುಬ್ಬಳ್ಳಿಯ 1ನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯದಿಂದ ಜಾಮೀನು ಮಂಜೂರು ಮಾಡಿದ್ದು, ಡಿಸೆಂಬರ್ 29ರಂದು ಬಂಧನವಾಗಿದ್ದ ಶ್ರೀಕಾಂತ್ ಪೂಜಾರಿಗೆ ಷರತ್ತುಬದ್ಧ ಜಾಮೀನು ನೀಡಿದೆ. 31 ವರ್ಷದ ಹಳೆಯ ಪ್ರಕರಣದಲ್ಲಿ ಬಂಧಿಸಿದ ಪೊಲೀಸರು ಆತನನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದರು. ಶ್ರೀಕಾಂತ್ ಬಂಧನ ದೊಡ್ಡ ಮಟ್ಟದ ರಾಜಕೀಯ ವಾಕ್ಸಮರಕ್ಕೆ ವೇದಿಕೆಯಾಗಿತ್ತು. ಈ ನಿಟ್ಟಿನಲ್ಲಿ ಶ್ರೀಕಾಂತ್ ಬಿಡುಗಡೆ ಆಗ್ರಹಿಸಿ ಬಿಜೆಪಿ ರಾಜ್ಯವ್ಯಾಪಿ ಪ್ರತಿಭಟನೆ ನಡೆಸಿತ್ತು. 1992ರ ಡಿಸೆಂಬರ್ 5ರಂದು ನಡೆದಿದ್ದ ರಾಮಜನ್ಮಭೂಮಿ ಹೋರಾಟ ಗಲಭೆಯಲ್ಲಿ ಭಾಗಿಯಾಗಿದ್ದ ಆರೋಪದಲ್ಲಿ ಶ್ರೀಕಾಂತ್ ಪೂಜಾರಿಯನ್ನ ಬಂಧನ ಮಾಡಲಾಗಿತ್ತು. ಈಗ ಜಾಮೀನು ಅರ್ಜಿ ನೀಡಿ ಆದೇಶ ಮಾಡಲಾಗಿದೆ. ಈ ಬಗ್ಗೆ ವಕೀಲರು ಹೇಳಿದ್ದು ಇಲ್ಲಿದೆ ಕೇಳಿ.
ಷರತ್ತುಗಳನ್ನ ವಿಧಿಸಿದ್ದಾರೆ ಅನ್ನೋದು ಇನ್ನೂ ನಮಗೆ ನ್ಯಾಯಾಲಯದ ಪ್ರತಿ ಸಿಕ್ಕಿಲ್ಲ. ನ್ಯಾಯಾಲಯದ ಪ್ರತಿ ಸಿಕ್ಕ ತಕ್ಷಣ ಏನೆಲ್ಲ ಷರತ್ತುಗಳನ್ನ ವಿಧಿಸಿದ್ದಾರೆ ಅಂತ ಹೇಳಿ ನಮ್ಗೆ ಗೊತ್ತಾಗುತ್ತೆ. ಆದ್ರೆ ಮಾನ್ಯ ನ್ಯಾಯಾಲಯದವರು ಇವತ್ತು ನಿಮ್ಮ ಅರ್ಜಿಯನ್ನ ಮಾನ್ಯ ಮಾಡಿದ್ದೇವೆ, ಜಾಮೀನು ಅರ್ಜಿಯನ್ನ ಅಲಾವ್ ಮಾಡಿದ್ದೇವೆ ಅಂತೇಳಿ ನಮಗೆ ಹೇಳಿದ್ದಾರೆ. ಹೀಗಾಗಿ ಏನು ಕಂಡೀಷನ್ ಹಾಕಿದ್ದಾರೆ ನೋಡಿಕೊಂಡು ಇವತ್ತು ಸಾಧ್ಯ ಆದ್ರೆ ಸಾಯಂಕಾಲ ತನಕ ಪ್ರತಿಯನ್ನು ತೆಗೆದುಕೊಂಡು ನಾಳೆ ದಿವಸ, ನಾಳೆ ಸಾಯಂಕಾಲವರೆಗೆ ಆತನನ್ನ ಬಿಡುಗಡೆಗೊಳಿಸುವ ಎಲ್ಲಾ ಪ್ರಕ್ರಿಯೆಯನ್ನು ಮುಗಿಸ್ತಾರೆ.
ಸರ್, ಬೇಲಿಗೆ ಇದು ಏನೆಲ್ಲ ಪೂರಕವಾದ ಅಂಶಗಳು ನೀವು ಸಾಬೀತು ಮಾಡಿದ್ರಿ ಕೋರ್ಟ್ ಮುಂದೆಲ್ಲ?
ಕೋರ್ಟ್ಗೆ ಎಫ್ಐಆರ್ ಇಲ್ಲ, ಕಂಪ್ಲೇಂಟ್ ಇಲ್ಲ ಮತ್ತು ಇದೇ ಕೊಟ್ಟಂತ ಫಿರ್ಯಾದಿದಾರ ಹಿಂದಿನ ಪ್ರಕರಣಗಳಲ್ಲಿ ಏನು ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ನನ್ನ ಅಂಗಡಿಗೆ ಯಾರು ಬೆಂಕಿ ಹಚ್ಚಿದ್ದಾರೆ ಅನ್ನೋದನ್ನ ಹೋಸ್ಟೈಲ್ ಆಗಿದ್ದ. ಅವ ಮಾನ್ಯ ನ್ಯಾಯಾಲಯದಲ್ಲಿ ಯಾವುದೇ ಸಾಕ್ಷಿಯನ್ನ ಈ ಅಪರಾಧಿಗಳ ಮೇಲೆ ಹೇಳಿರಲಿಲ್ಲ. ಹೀಗಾಗಿ ಅದನ್ನು ನ್ಯಾಯಾಲಯದ ಗಮನಕ್ಕೆ ತಂದು ಇವತ್ತಿನ ದಿವಸ ನಾವು ಜಾಮೀನನ್ನು ಪಡೀಲಿಕ್ಕೆ ಯಶಸ್ವಿ ಆದ್ವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ಬೋದು.
ಇಲ್ಲಿ ರಾಮ ಮಂದಿರ ಉದ್ಘಾಟನೆ ಬಗ್ಗೆ ಇರ್ತಕ್ಕಂಥ ಎಲ್ಲ ಹಿಂದೂ ಭಕ್ತರಲ್ಲಿ ಒಂದು ಒಳ್ಳೆಯ ವಾತಾವರಣ ಇದೆ. ಈ ವಾತಾವರಣವನ್ನ ಕೆದಕಬೇಕು, ಹಿಂದೂ ಸಮಾಜವನ್ನ ಹೆದರಿಸಿ ಆ ಒಂದು ಉತ್ಸವದಲ್ಲಿ ಭಾಗವಹಿಸಬಾರದು ಅನ್ನುವ ಹಿನ್ನೆಲೆಯಲ್ಲಿ ಮತ್ತು ಏನು ಮನೆ ಮನೆಗೆ ಕರಸೇವಕರು ಏನು ಅಯೋಧ್ಯೆಯ ಅಕ್ಷತೆಯನ್ನ ಮನೆ ಮನೆಗೆ ಮುಟ್ಟಿಸ್ತಾ ಇದ್ದಾರೆ. ಇದರಿಂದ ವಿಚಲಿತರಾದಂತಹ ರಾಜ್ಯ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ ಈ 31 ವರ್ಷದ ಹಳೆಯ ಪ್ರಕರಣವನ್ನ ಒಂದು ಏನೋ ಮುಚ್ಚಿ ಹೋದಂತ ಪ್ರಕರಣವನ್ನ, ಆ ಪ್ರಕರಣದಲ್ಲಿ ಅನೇಕ ಆರೋಪಿಗಳು ನಿರಪರಾಧಿ ಅಂತ ಸಾಬೀತಾದ ಪ್ರಕರಣದಲ್ಲಿ ಉದ್ದೇಶಪೂರ್ವಕವಾಗಿ ಈ ಒಂದು ಪ್ರಕರಣವನ್ನ ಎತ್ತಿ 2 ದಿನ ನ್ಯಾಯಾಲಯ ರಜೆ ಇರುವುದನ್ನ ದುರ್ಬಳಕೆಯನ್ನು ಮಾಡಿಕೊಂಡು ರಾಮಭಕ್ತ ಪೂಜಾರಿಯವರನ್ನ ಜೈಲಿಗೆ ಅಟ್ಟಿದ್ರು.